ಮಲೆನಾಡಿನ ರೈತರಿಗೆ ವಿಪರೀತ ಮಳೆ, ಅತಿವೃಷ್ಟಿಯಿಂದ ಭತ್ತ, ಅಡಿಕೆ, ಶುಂಠಿ, ಜೋಳದ ಬೆಳೆಗಳು ನಷ್ಟವಾಗಿದ್ದು ಸರ್ಕಾರ ಸೂಕ್ತ ಪರಿಹಾರವನ್ನು ತ್ವರಿತಗತಿಯಲ್ಲಿ ವಿತರಿಸಬೇಕು ಎಂದು ಆಗ್ರಹಿಸಿ ಸಂಯುಕ್ತ ರೈತ ಸಂಘ ಸಾಗರ ತಾಲೂಕು ಅಧ್ಯಕ್ಷ ಎಂಬಿ ಮಂಜಪ್ಪ ಹಿರೇನೆಲ್ಲೂರು ಆಗ್ರಹಿಸಿ ಸಾಗರದ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸುವ ಮೂಲಕ ರೈತರ ಸಂಕಷ್ಟಕ್ಕೆ ಆಡಳಿತ ತಕ್ಷಣ ಸ್ಪಂದಿಸಬೇಕು ಎಂದು
ಶುಂಠಿ ಬೆಳೆ ಹಲವಾರು ರೋಗಗಳಿಗೆ ತುತ್ತಾಗಿ ಸಾಗರ ತಾಲೂಕಿನ ರೈತರು ತುಂಬಾ ಕಷ್ಟದಲ್ಲಿ ಇದ್ದಾರೆ. ಈ ಸಮಯದಲ್ಲಿ ಸುಮಾರು ಐದತ್ತು ಸಾವಿರಗಳ ಎಕರೆಯಷ್ಟು ಜಮೀನು ಸಾಗರದಲ್ಲಿ ನಾಟಿ ಮಾಡಲಿಕ್ಕೆ ಬರೆದಿದ್ದಂತಹ ಈ ಸಂದರ್ಭದಲ್ಲಿ ಮಳೆ ಇನ್ನೂ ಕೂಡ ಬಿಡದೇ ಇದ್ದ ಕಾರಣ.
ರೈತ ಸಂಘದ ಮುಖಂಡರಾದ ಹೊಯ್ಸಳ ಗಣಪತಿಯಪ್ಪ ಮಾತನಾಡಿ, ಅತಿವೃಷ್ಟಿ ಪರಿಹಾರ ನೀಡುವ ಮೂಲಕ ಸರ್ಕಾರ ರೈತರ ಸಂಕಷ್ಟಕ್ಕೆ ಸ್ಪಂದಿಸಬೇಕು ಎಂದು ಒತ್ತಾಯಿಸಿದರು. ರಸಗೊಬ್ಬರದ ಅಭಾವ ಎದುರಾಗಿದ್ದು ಪ್ರಸ್ತುತ ಸಾಕಷ್ಟು ಗೊಬ್ಬರ ದಾಸ್ತಾನಿದೆ ಎಂದು ಅಧಿಕಾರಿಗಳು ರೈತರಿಗೆ ಧೈರ್ಯಂತೂ ತುಂಬುತ್ತಿರುವಾಗ ಕೆಲವು ರಸಗೊಬ್ಬರ ಮಾರಾಟಗಾರರು ಕೃತಕ ಅಭಾವ ಸೃಷ್ಟಿಸಿ ಗೊಬ್ಬರದ ಬೆಲೆಗಿಂತ ಹೆಚ್ಚುವರಿ ಹಣ ಪಡೆಯುತ್ತಿರುವ ದೂರುಗಳಿವೆ. ಆದ್ದರಿಂದ ಎಲ್ಲಾ ಗೊಬ್ಬರದ ಅಂಗಡಿಗಳ ಮುಂದೆ ಸಾರ್ವಜನಿಕವಾಗಿ ಪಾರದರ್ಶಕವಾಗಿ ಗೋಚರಿಸುವಂತೆ ರಸಗೊಬ್ಬರಗಳ ಬೆಲೆ ವಿವರಗಳುಳ್ಳ ನಾಮಫಲಕ ಅಳವಡಿಸುವಂತೆ ಒತ್ತಾಯಿಸಿದರು.
ಕನ್ನೊಳೆ, ಮಾವಿನೊಳೆ, ಈ ಕಣಸೆ ಹೊಳೆ ಇವು ನಾಲ್ಕು ಜಂಟಿ ಆಗೋದ್ರಿಂದ ಈ ತಾಳಪ ಹೋಬಳಿ ಅಲ್ಲಿ ಸುಮಾರು ಒಂದು ಐದು ಸಾವಿರ ಎಕರೆ ಅದು ಒಣ ಬಿತ್ತನೆ ಮಾಡ್ತಾರೆ ಅವರು. ಅದು ಈ ವರ್ಷ ಮುಂಗಾರು ಮುಂಚಿತ ಮಳೆ ಹುಯ್ದಿರೋದ್ರಿಂದ ಆ ಬಿತ್ತನೆ ಮಾಡಿರ್ತಕ್ಕಂಥ ಬೀಜಗಳು ಮೊಳಕೆ ಹೊಡೆದೇ ಎಲ್ಲ ಹಾಳಾಗೋದ್ದು. ಪುನಃ ಈಗ ಅದಕ್ಕೆ ನಟ್ಟಿ ಮಾಡೋಣ ಅಂದರೆ ಈ ವರ್ಷ ಮಳೆ ಅಧಿಕ ಇರೋದ್ರಿಂದ ಈಗ ಸೆಪ್ಟೆಂಬರ್ ತಿಂಗಳು ಬಂದರೂ ನೆರೆ ಅನ್ನೋದು ಇಳಿನಲ್ಲ. ಇನ್ನು ಅಕ್ಟೋಬರಿಗೆ ನಾವು ನಟ್ಟಿ ಮಾಡಿದ್ರೆ.
ತಾಲೂಕಿನಾದ್ಯಂತ ಹನ್ನೆರಡು ಸಾವಿರ ಹೆಕ್ಟೇರ್ನಷ್ಟು ಅಡಿಕೆ ಬೆಳೆಗೆ ನೀರು ಕೊಳೆ ರೋಗದಿಂದ ನಷ್ಟವುಂಟಾಗಿದೆ. ಶುಂಠಿ ಬೆಳೆ ಕೊಳೆತು ರೈತರಿಗೆ ಸಂಕಷ್ಟ ಎದುರಾಗಿದೆ. ಜೋಳ ಸೇರಿದಂತೆ ಎಲ್ಲಾ ಬೆಳೆ ನಾಶವಾಗಿದೆ. ಪ್ರಸ್ತುತ ಸೆಪ್ಟೆಂಬರ್ ತಿಂಗಳಲ್ಲಿ ನದಿ ಪಾತ್ರದ ಜಮೀನಿನಲ್ಲಿ ಭತ್ತದ ಸಸಿ ನಾಟಿ ಮಾಡೋಣವೆಂದರೆ ಇದುವರೆಗೂ ಮಳೆ ಕಡಿಮೆಯಾಗದ ಕಾರಣ ನೆರೆ ನೀರು ನಿಂತು ಭೂಮಿಯನ್ನ ಬರಡು ಮಾಡಿದೆ ಎಂದು ಈ ಸಂದರ್ಭದಲ್ಲಿ ದೂರಿದರು. ಪ್ರತಿಭಟನೆಯಲ್ಲಿ ರೈತ ಸಂಘದ ಪ್ರಮುಖರುಗಳಾದ ದೇವು ಆಲಳ್ಳಿ, ರಮೇಶ್ ಐಗಿನಬೈಲು, ಶಿಲ್ಪಾ ಇಳಿ, ಪ್ರತಾಪ್ ಚಿಪ್ಪಳ್ಳಿ, ಸುರೇಶ್ ಬೆಳೆಮದೂರು, ದಿನೇಶ್, ಸುರೇಶ್ ತ್ಯಾಗರ್ತಿ ಮೊದಲಾದವರು ಉಪಸ್ಥಿತರಿದ್ದರು. Ravi, nine live news, Sagara.